ನನ್ನ ಮದುವೆಯಾಗಿ ಒಂದು ತಿಂಗಳಾಗಿದೆ. ಇವತ್ತಿಗೂ ನಾನು ನನ್ನ ಗಂಡನನ್ನು ನೋಡೋಕ್ಕಾಗಿಲ್ಲ. ನನ್ನ ಗಂಡ ರಾತ್ರಿ ಯಾವಾಗ ಬಂದರೂ ಲೈಟ್ ಆಫ್ ಮಾಡಿ ರೂಮಿನೊಳಗಡೆ ಬರ್ತಿದ್ರು. ಹಾಗೆ ಬೆಳಗ್ಗೆ ನಾನು ಎದ್ದೇಳುವುದರ ಒಳಗಡೆ ಮನೆಯಿಂದ ಹೊರಗಡೆ ಹೊರಟೋಗ್ತಿದ್ರು. ನಾನು ಈ ರಹಸ್ಯವನ್ನು ತಿಳ್ಕೊಳ್ಳೋದಕ್ಕೆ ಮನೆಯ ಕೆಲಸದವಳನ್ನು ನನ್ನ ಜಾಗದಲ್ಲಿ ಮಲಗಿಸಿ ನಾನು ರೂಮಿನಲ್ಲಿ ಬಚ್ಚಿಟ್ಟುಕೊಂಡಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಲೈಟ್ ಆನ್ ಮಾಡಿದಾಗ ನನಗೆ ಉಸಿರು ನಿಂತು ಹೋದಂತಾಯಿತು. ಗಾಢವಾಗಿ ಬರುತ್ತಿರುವ ನಿದ್ದೆ ಸಹ ಓಡಿಹೋಯಿತು. ನನ್ನ ಕಣ್ಣುಗಳು ದೊಡ್ಡದಾದವು. ನಾನು ನಾಲ್ಕು ಗಂಟೆಗಳಿಂದ ನನ್ನ ಗಂಡನಿಗೋಸ್ಕರ ಕಾಯುತ್ತಾ ಕುಳಿತಿದ್ದೆ. ಕುಳಿತುಕೊಂಡು ಕುಳಿತುಕೊಂಡು ನನ್ನ ಸೊಂಟ ಸಹ ತುಂಬ ನೋವು ಅನಿಸುತ್ತಿತ್ತು. ಸಮಯ ರಾತ್ರಿ ಒಂದು ಗಂಟೆಯಾಗಿತ್ತು. ನನಗೆ ಶಾಕ್ ಹೊಡೆದಂತೆ ಅನಿಸಿತು. ಈ ದಿನ ನನ್ನ ಮೊದಲನೆಯ ರಾತ್ರಿ. ಈ ದಿನ ರಾತ್ರಿ ಗಂಡ ಹೆಂಡತಿ ಒಬ್ಬರ ಜೊತೆ ಒಬ್ಬರು ಎಷ್ಟೋ ಮಾತುಗಳು ಹೇಳಿಕೊಳ್ಳುತ್ತಾರೆ. ಹಾಗೆ ಜೀವನ ಪೂರ್ತಿ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಟುಕೊಳ್ಳುವ ಹಾಗೆ ಪ್ರೀತಿಯನ್ನು, ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಾರೆ. ನಾನು ಇವತ್ತಿನ ತನಕ ನನ್ನ ಗಂಡನನ್ನು ನೋಡಲಿಲ್ಲ. ಯಾಕಂದರೆ ನಮ್ಮ ಕುಟುಂಬದಲ್ಲಿ ಈ ಆಚಾರ ತಲೆತಲಾಂತರಗಳಿಂದ ಬರುತ್ತಿದೆ. ಹುಡುಗಿಗೆ ಹುಡುಗನಿಗೆ ಫೋಟೋ ಸಹ ತೋರಿಸೋದಿಲ್ಲ. ಆದರೆ ತುಂಬ ಜನಗಳು ಹೇಳಿದ್ದರಿಂದ ಕೇಳಿಸಿಕೊಂಡೆ, ನಾನು ಮದುವೆ ಮಾಡಿಕೊಳ್ಳುವ ಹುಡುಗ ತುಂಬ ಸುಂದರವಾಗಿ ಇರುತ್ತಾನೆ ಎಂದು. ಈ ರಾತ್ರಿಗೋಸ್ಕರ ನಾನು ತುಂಬ ಕಾಯುತ್ತಾ ಇದ್ದೆ. ನನ್ನ ಮನಸ್ಸಿನಲ್ಲಿ ಎಷ್ಟೋ ಆಸೆಗಳು ತುಂಬಿಕೊಂಡಿದ್ದೆ. ನನ್ನನ್ನು ರಾತ್ರಿ ಕರೆದುಕೊಂಡು ಬಂದು ಈ ರೂಮಿನಲ್ಲಿ ಕೂರಿಸಿದಾಗ ನನ್ನಲ್ಲಿ ತುಂಬ ಭಯ ಇತ್ತು. ಆದರೆ ನಾಲ್ಕು ಗಂಟೆಗಳಿಂದ ಕಾಯುತ್ತಾ ಇದ್ದಿದ್ದರಿಂದ ನನ್ನ ಸೊಂಟದಲ್ಲಿ ನೋವು ಅಲ್ಲದೆ ನನ್ನ ಮನಸ್ಸಿನಲ್ಲಿ ಗೂಡು ಕಟ್ಟಿಕೊಂಡಿರುವ ಆಸೆಗಳೆಲ್ಲ ಅಡಿಯಾಸೆಗಳಾದಂತೆ ಅನಿಸಿತು. ಹೊರಗಡೆ ಹೋಗಿ ನನ್ನ ಗಂಡ ಎಲ್ಲಿದ್ದಾನೋ ನೋಡೋಣ ಎಂದು ನನ್ನ ಮನಸ್ಸಿನಲ್ಲಿ ಅಂದುಕೊಂಡೆ. ಆದರೆ ಹೊರಗಡೆ ಹೋಗುವುದು ಒಳ್ಳೆಯದಲ್ಲ ಎಂದು ತಿಳಿದು ಅಲ್ಲೇ ಕುಳಿತುಕೊಂಡೆ. ಹೀಗೆ ಕುಳಿತುಕೊಂಡು ನನ್ನ ಸಹನೆ ನಶಿಸಿ ಹೋಯಿತು. ಇನ್ನು ತುಂಬ ಹೊತ್ತು ಕುಳಿತುಕೊಳ್ಳಲು ಆಗದೆ ಮಂಚಕ್ಕೆ ಒರಗಿಕೊಂಡು ಅಲ್ಲೇ ಮಲಗಿಕೊಂಡೆ. ಸ್ವಲ್ಪ ಹೊತ್ತಿಗೆ ಬಾಗಿಲನ್ನು ಲಾಕ್ ಮಾಡಿದ ಶಬ್ದ ಕೇಳಿಸಿತು. ನಾನು ಆತುರ ಆತುರವಾಗಿ ಎದ್ದು ನೋಡುವಷ್ಟರಲ್ಲಿ ರೂಮಿನಲ್ಲಿ ಎಲ್ಲ ಕತ್ತಲಾಗಿ ಇತ್ತು. ಯಾರು ಎಂದು ಕೇಳಿದೆ. ಹೊರಗಡೆ ಅವರಿಂದ ಉತ್ತರ ಬರಲಿಲ್ಲ. ಏನು ರೀ, ನೀವೇನಾ? ರೂಮ್ ಯಾಕೆ ಇಷ್ಟೊಂದು ಕತ್ತಲಾಗಿದೆ? ಕರೆಂಟ್ ಹೋಗಿದೆಯಾ? ಒಂದೇ ಸರಿ ನಾನು ಇಷ್ಟು ಪ್ರಶ್ನೆಗಳನ್ನು ಕೇಳಿದೆ. ಹೊರಗಡೆಯಿಂದ ಗಂಡಸರ ಸ್ವರದಿಂದ ನಾನು ನಿನ್ನ ಗಂಡಾನೇ ಎಂದು ಹೇಳಿದರು. ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಯಿತು. ಆದರೂ ನನ್ನ ಗಂಡ ಅಲ್ಲದಿದ್ದರೆ ಇನ್ಯಾರು ಬರುತ್ತಾರೆ ಅಂದುಕೊಂಡೆ. ನನ್ನಲ್ಲಿ ಇರುವ ಭಯ ಹಾಗೂ ಬಾಧೆ ದೂರವಾಗಿ ಹೋಯಿತು. ನನಗೆ ತುಂಬ ನಾಚಿಕೆಯಾಯಿತು. ಆದರೆ ನನ್ನ ಗಂಡ ರೂಮಿನೊಳಗೆ ಬಂದ ತಕ್ಷಣ ಕತ್ತಲು ಯಾಕೆ ಆಯಿತು ಅನ್ನುವ ಪ್ರಶ್ನೆ ಶುರುವಾಯಿತು. ನನಗೆ ಇದು ವಿಚಿತ್ರವಾಗಿ ಅನಿಸಿತು. ಕರೆಂಟ್ ಹೋದರೆ ಕನಿಷ್ಠ ಮೇಣದ ಬತ್ತಿಯಾದರೂ ಅಂಟಿಸಿಕೊಂಡು ತೆಗೆದುಕೊಂಡು ಬರಬಹುದಲ್ವಾ ಅಂದುಕೊಂಡೆ. ಆ ಕತ್ತಲಿನಲ್ಲಿ ನಾನು ನನ್ನ ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿಕೊಂಡು ನೋಡುತ್ತಾ ಇದ್ದೆ. ಆ ಕತ್ತಲಿನಲ್ಲಿ ಮಸುಕು ಮಸುಕಾಗಿ ಕಾಣಿಸುತ್ತಿತ್ತು. ಅಲ್ಲಿ ಒಂದು ನೆರಳು ನನ್ನ ಕಡೆ ಬರುವುದನ್ನು ಗಮನಿಸಿದೆ. ನನ್ನ ಮುಂದೆ ಬಂದು ಕುಳಿತುಕೊಂಡು, ನನ್ನನ್ನು ಕ್ಷಮಿಸು, ಹೊರಗಡೆ ಸ್ನೇಹಿತರ ಜೊತೆ ಮಾತನಾಡುತ್ತಾ ಸಮಯ ನೋಡಿಕೊಳ್ಳಲಿಲ್ಲ. ನಿಮಗೆ ಗೊತ್ತು ಅಲ್ವಾ, ಇಂತಹ ಸಮಯದಲ್ಲಿ ಸ್ನೇಹಿತರು ಅಷ್ಟು ಸುಲಭವಾಗಿ ಬಿಡುವುದಿಲ್ಲ. ನೀವು ಸಹ ತುಂಬ ಸುಸ್ತಾಗಿರ್ತೀರಾ.
ನೀವು ಈಗ ಮಲಗಿಕೊಳ್ಳಿ, ಉಳಿದ ವಿಷಯಗಳನ್ನು ನಾಳೆ ಮಾತನಾಡೋಣ ಅಂತ ಹೇಳಿದರು. ನನ್ನ ಗಂಡನ ಮಾತುಗಳಲ್ಲಿ ತಡಬಡಿಕೆ ಗಮನಿಸಿದೆ. ಆತ ನಾಚಿಕೆಯಿಂದ ಮಾತನಾಡುತ್ತಿದ್ದಾರೆ ಎಂದು ತಿಳಿದುಕೊಂಡೆ. ಇದು ನನ್ನಲ್ಲಿ ಆಂದೋಲನೆಯನ್ನು ಸೃಷ್ಟಿ ಮಾಡಿತು. ನನ್ನ ತಂಗಿ ಸಹ ಹೇಳಿದ್ದಳು, ಅಕ್ಕ, ಭಾವನವರು ತುಂಬ ನಾಚಿಕೆ ಸ್ವಭಾವದವರು ಅಂದುಕೊಳ್ಳುತ್ತೇನೆ, ಆತ ತುಂಬ ನಾಚಿಕೆ ಪಡುತ್ತಿದ್ದಾನೆ ಎಂದು ಹೇಳಿದ್ದು ನನಗೆ ನೆನಪಾಯಿತು. ಆಗ ನಾನು, ನೀವು ರೂಮನ್ನು ಯಾಕೆ ಇಷ್ಟು ಕತ್ತಲಾಗಿ ಇಟ್ಟಿದ್ದೀರಾ ಎಂದು ಕೇಳಿದೆ. ನೀವು ನನ್ನನ್ನು ನೋಡಬೇಕು ಅಂದುಕೊಳ್ಳುತ್ತಿಲ್ಲವಾ? ಒಬ್ಬ ಹುಡುಗಿ ಮೊದಲ ರಾತ್ರಿ ಕೇವಲ ತನ್ನ ಗಂಡನಿಗೋಸ್ಕರನೇ ಅಲಂಕಾರ ಮಾಡಿಕೊಂಡು ಕುಳಿತುಕೊಂಡು ಇರುತ್ತಾಳೆ. ಆ ಗಂಡ ತನ್ನನ್ನು ನೋಡಿ ಹೊಗಳಬೇಕು ಅಂದುಕೊಳ್ಳುತ್ತಾಳೆ. ನನ್ನ ಮಾತುಗಳನ್ನು ಕೇಳಿ ಆತ ಕೆಲವು ಕ್ಷಣಗಳು ಮೌನವಾಗಿ ಇದ್ದು, ನಾನು ನಿನ್ನನ್ನು ಮನಸ್ಫೂರ್ತಿಯಾಗಿ ನೋಡಿದೆ. ನಿನ್ನನ್ನು ಕರೆದುಕೊಂಡು ಬಂದು ಇಲ್ಲಿಗೆ ಕುಳಿಸಿದಾಗಲೇ ನಾನು ನಿನ್ನನ್ನು ನೋಡಿದೆ. ನೀನು ತುಂಬ ಸುಂದರವಾಗಿ ಕಾಣುತ್ತಿದ್ದೀಯ. ನನಗೆ ಮದುವೆ ಆಗಬಾರದೆಂದು ಯಾರೋ ಮಾಟಮಂತ್ರ ಮಾಡಿಸಿದ್ದಾರೆ. ಅದಕ್ಕೆ ಪುರೋಹಿತರು ಕೆಲವು ದಿನಗಳು ನೀನು ನಿನ್ನ ಹೆಂಡತಿಯನ್ನು ರಾತ್ರಿ ಸಮಯದಲ್ಲಿ ಕತ್ತಲಲ್ಲಿಯೇ ಜೊತೆ ಇರಬೇಕು, ಹಾಗೆ ಅದರ ಪ್ರಭಾವ ಹೋಗುವ ತನಕ ನಿಮ್ಮ ಮಧ್ಯೆ ಗಂಡ ಹೆಂಡತಿಯ ಸಂಬಂಧ ಇರಬಾರದು ಅಂದನು. ಅದನ್ನು ಕೇಳಿದ ನನಗೆ ಈ ವಿಷಯ ತುಂಬ ವಿಚಿತ್ರ ಎನಿಸಿತು. ಆ ಸಮಯದಲ್ಲಿ ನಾನು ಈ ವಿಷಯವನ್ನು ನಿಜ ಅಂತಾನೆ ತಿಳಿದುಕೊಂಡೆ. ಯಾಕಂದರೆ ಮೊದಲನೆಯ ರಾತ್ರಿ ಗಂಡನ ಜೊತೆ ವಾದಿಸುವುದು ಯಾಕೆ ಎಂದು ಮೌನವಾಗಿ ಇದ್ದೆ. ನಾವೀಗ ಮಲಗಿಕೊಳ್ಳೋಣ ಎಂದು ಹೇಳುವುದರ ಒಳಗೆ ನನ್ನ ಗಂಡ ನನಗಿಂತ ಮೊದಲೇ ಮಲಗಿಕೊಂಡಿದ್ದರು. ನನ್ನ ಮನಸ್ಸಿನಲ್ಲಿ ಒಂದು ಕೋರಿಕೆ ಇದೆ, ನನ್ನ ಗಂಡನ ಮುಖ ನೋಡಬೇಕು ಎಂದು. ಯಾವಾಗ ಮದುವೆಯ ಮೆರವಣಿಗೆಯ ಜೊತೆ ನಮ್ಮ ಮನೆಗೆ ಬಂದರೋ ಆಗ ಆತನ ಮುಖವನ್ನು ಹೂಗಳಿಂದ ಅಲಂಕರಿಸಿದ್ದರು. ಆದ್ದರಿಂದ ಮುಖ ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಅದಕ್ಕೆ ನಾನು ಆತನ ಮುಖ ನೋಡಲಾಗಲಿಲ್ಲ. ರಾತ್ರಿ ಕಳೆಯುತ್ತಾ ಇದೆ. ಕೆಲವು ಗಂಟೆಗಳ ಸಮಯದ ನಂತರ ಬೆಳಗಿನ ಜಾವ ನನ್ನ ಗಂಡ ನೋಡಬಹುದು ಅಂದುಕೊಂಡೆ. ಆತನ ಪಕ್ಕದಲ್ಲಿಯೇ ಮಲಗಿಕೊಂಡೆ. ಬೆಳಕಾದ ತಕ್ಷಣವೇ ನನ್ನ ಮುಖದಲ್ಲಿ ಸಣ್ಣದಾದ ನಗುವನ್ನು ಇಟ್ಟುಕೊಂಡು ನನ್ನ ಗಂಡನನ್ನು ತಿರುಗಿ ನೋಡಿದೆ. ಭಯದಿಂದ ಬೆಚ್ಚಿಬಿದ್ದೆ. ನನ್ನ ಪಕ್ಕದಲ್ಲಿ ಯಾರೂ ಇಲ್ಲ. ಬೆಡ್ಡೆಲ್ಲ ಖಾಲಿಯಾಗಿ ಇತ್ತು. ನನ್ನ ಗಂಡ ಆ ರೂಮಿನಲ್ಲಿ ಎಲ್ಲಿಯೂ ಕಾಣಿಸಲಿಲ್ಲ. ನಾನು ಆತುರಾತುರವಾಗಿ ಎದ್ದು ರೂಮಿನಿಂದ ಹೊರಗಡೆ ಬಂದೆ. ಹೊರಗಡೆ ನಮ್ಮ ಅತ್ತೆ ಗಾಬರಿಯಿಂದ ಕುಳಿತುಕೊಂಡಿದ್ದರು. ನನ್ನನ್ನು ನೋಡಿದ ಆಕೆ ಮುಖದಲ್ಲಿ ಒಂದೇ ಸರಿ ಕಿರುನಗೆ ಕಾಣಿಸಿತು. ಆಕೆ ನಗುತ್ತಾ ತನ್ನ ಕಡೆಗೆ ಬಾ ಎಂದು ಸನ್ನೆ ಮಾಡಿದರು. ನಾನು ಆಕೆಯ ಹತ್ತಿರಕ್ಕೆ ಹೋಗುತ್ತಾ ಸುತ್ತಮುತ್ತಲು ನನ್ನ ಗಂಡ ಎಲ್ಲಾದರೂ ಇದ್ದಾನಾ ಎಂದು ಹುಡುಕಿದೆ. ಆದರೆ ಆತ ಎಲ್ಲೂ ಕಾಣಿಸಲಿಲ್ಲ. ನಂತರ ನಾನು ಅತ್ತೆಯ ಹತ್ತಿರ ಹೋದೆ. ಅವರು ತಕ್ಷಣ ನನ್ನ ತಲೆಯ ಮೇಲೆ ಯಾವುದೋ ಎಣ್ಣೆಯನ್ನು ಹಾಕಿ ಉಜ್ಜಿದರು ಮತ್ತು ನನ್ನ ಕೈಗೆ ಯಾವುದೋ ಒಂದು ಯಂತ್ರವನ್ನು ಕಟ್ಟಿದರು. ಜೊತೆಗೆ ಬಾಯಿಯಲ್ಲಿ ಏನನ್ನೋ ಹೇಳುತ್ತಿದ್ದರು. ನನಗೆ ಒಂದು ಅರ್ಥವಾಗಲಿಲ್ಲ. ಆದರೆ ಇದನ್ನೆಲ್ಲ ನೋಡಿದ ತಕ್ಷಣ ನನ್ನ ಗಂಡ ಹೇಳಿದ ಮಾತುಗಳು ನೆನಪಾದವು. ಬಹುಶಃ ನನ್ನ ಗಂಡ ನನ್ನ ಜೊತೆ ಹೇಳಿದ್ದು ನಿಜಾನೇ ಇರಬಹುದು. ನಿಜವಾಗಿ ಆತನ ಮೇಲೆ ಯಾರೋ ಮಾಟ ಮಂತ್ರ ಮಾಡಿದಂತೆ ಅನಿಸಿತು. ಅದಕ್ಕೆ ಅತ್ತೆಯವರು ಸಹ ನನಗೆ ಈ ದಾರ ಮತ್ತು ಎಣ್ಣೆಯನ್ನು ಕಟ್ಟಿ ಹಚ್ಚಿದ್ದಾರೆ ಎಂದು ಅನಿಸಿತು.
ನಾನು ಅತ್ತೆಯ ಪಕ್ಕದಲ್ಲಿ ಕುಳಿತುಕೊಂಡ ತಕ್ಷಣ ನನ್ನ ಗಂಡ ಎಲ್ಲಿದ್ದಾನೆ, ರೂಮಿನಲ್ಲಿ ಎಲ್ಲೂ ಕಾಣಿಸಲಿಲ್ಲ ಎಂದು ಕೇಳಿದೆ. ಆಗ ಅತ್ತೆ ಆ ಕಡೆ ಈ ಕಡೆ ನೋಡಿ ಆತ ಬೆಳಗಿನ ಜಾವವೇ ಕೆಲಸಕ್ಕೆ ಹೊರಟು ಹೋದ ಎಂದು ಉತ್ತರ ಕೊಟ್ಟರು. ನಾನು ಗಡಿಯಾರದ ಕಡೆಗೆ ನೋಡಿದೆ. ಈಗ ಬೆಳಗ್ಗೆ ಏಳು ಗಂಟೆ ಆಗಿತ್ತು. ಆದರೆ ಅವರಿಗೆ ಆಫೀಸ್ ಇರುವುದು ಒಂಬತ್ತು ಗಂಟೆಗೆ ಅಲ್ಲವೇ? ಅಂತಹದರಲ್ಲಿ ಅವರು ಇಷ್ಟು ಬೇಗ ಯಾಕೆ ಹೋದರು ಎಂದು ಕೇಳಿದಾಗ ಅತ್ತೆ ನನ್ನ ಪ್ರಶ್ನೆಯಲ್ಲಿ ಇರುವ ಅರ್ಥವನ್ನು ಗುರುತಿಸಿ ಅವರು ಹೇಳಿದರು, ಅವನಿಗೆ ಯಾವ ಕೆಲಸ ಇತ್ತೋ, ಅಷ್ಟು ಅರ್ಜೆಂಟಾಗಿ ಯಾಕೆ ಹೋದನೋ ನನಗೆ ಮಾತ್ರ ಗೊತ್ತಿಲ್ಲ. ಆದರೆ ನನ್ನ ಮಗ ತನ್ನ ಸ್ನೇಹಿತರ ಜೊತೆ ಸೇರಿ ವ್ಯಾಪಾರ ಮಾಡುತ್ತಾ ಇದ್ದಾನೆ. ಯಾವಾಗಲೆಂದರೆ ಆವಾಗ ಮನೆಯಿಂದ ಹೊರಟು ಹೋಗುತ್ತಾನೆ. ನೀನು ರೆಡಿಯಾಗಿ ಟಿಫನ್ ಮಾಡು ಎಂದು ಹೇಳಿದರು. ನನಗೆ ತುಂಬ ವಿಚಿತ್ರ ಎಂದು ಅನಿಸಿತು. ಆತನಿಗೆ ಮದುವೆ ಅಂದರೆ ಇಷ್ಟ ಇಲ್ವಾ? ರಾತ್ರಿ ತುಂಬ ಲೇಟಾಗಿ ಬಂದರೂ ಕನಿಷ್ಠ ಆತ ಮುಖ ಸಹ ತೋರಿಸದೆ ಬೆಳಗ್ಗೆನೆ ಹೇಗೆ ಹೊರಟು ಹೋದರು? ಆದರೂ ಯಾರಾದರೂ ಮದುವೆಯಾದ ಮರುದಿನನೇ ಕೆಲಸಕ್ಕೆ ಹೋಗುತ್ತಾರಾ ಎಂದು ಆಲೋಚಿಸುತ್ತಿದ್ದಾಗ ಮೊದಲು ರೂಮಿನೊಳಗಡೆಯಿಂದ ಒಬ್ಬ ಹುಡುಗ ಹೊರಗಡೆ ಬಂದ. ನಾನು ತಕ್ಷಣ ನನ್ನ ಸೀರೆಯ ಸೆರಗನ್ನ ಮುಖಕ್ಕೆ ಮುಚ್ಚಿಕೊಂಡೆ. ನಾನು ನಮಸ್ಕಾರ ಹೇಳಿದೆ. ಆತ ಕಣ್ಣುಗಳಿಂದಲೇ ಉತ್ತರ ಹೇಳಿ ಅಲ್ಲಿಂದ ಹೊರಟು ಹೋದ. ಆ ದಿನವೆಲ್ಲ ಹಾಗೆ ಕಳೆದು ಹೋಯಿತು. ನಮ್ಮ ಅತ್ತೆಯವರು ಈಗ ಗಾಬರಿಯಿಂದ ಇರುವುದನ್ನು ನಾನು ಗಮನಿಸಿದೆ. ಆಕೆ ತುಂಬ ಒಳ್ಳೆ ಸ್ವಭಾವ ಇರುವಂತಹ ಹೆಣ್ಣು. ನಮ್ಮ ಸಂಬಂಧ ಒಪ್ಪಿಗೆಯಾದ ನಂತರ ಆಕೆ ತುಂಬ ಸರಿ ನಮ್ಮ ಮನೆಗೆ ಬಂದಿದ್ದಳು. ಆಕೆಯ ಮುಖದಲ್ಲಿ ನಾನು ಯಾವಾಗಲೂ ಗೊಂದಲ ನೋಡಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಸಹ ತುಂಬ ಉಲ್ಲಾಸವಾಗಿ ಇದ್ದಳು. ನಮ್ಮ ಅತ್ತೆಯವರು ತನ್ನ ಸೊಸೆಯ ಜೊತೆ ತುಂಬ ಚೆನ್ನಾಗಿ ಹೊಂದಿಕೊಂಡು ಇರುತ್ತಾರೆ ಎಂದು ನಾನು ತುಂಬ ಸಂತೋಷಪಟ್ಟೆ. ಆದರೆ ಆಕೆ ನನ್ನ ಜೊತೆ ಮಾತನಾಡುತ್ತಿದ್ದಾಗ ಯಾವುದೋ ಆಲೋಚನೆಯಲ್ಲಿ ಮುಳುಗಿ ಹೋದ ಹಾಗೆ ಮಾತನಾಡುತ್ತಿದ್ದಳು. ನಾನು ಯಾವಾಗ ಕರೆದರೂ ತನ್ನ ಆಲೋಚನೆಯಿಂದ ಹೊರಬಂದು ನನ್ನನ್ನು ನೋಡಲು ಶುರು ಮಾಡಿದಳು. ಈ ಮನೆಯಲ್ಲಿ ನನ್ನ ಗಂಡ, ಅತ್ತೆಯವರು ಅಲ್ಲದೆ ನನ್ನ ಮೈದುನ ಸಹ ಇದ್ದಾನೆ. ನಾವು ನಾಲ್ಕು ಜನ ಮಾತ್ರನೇ ಈ ಮನೆಯಲ್ಲಿ ಇದ್ದೆವು. ನಮ್ಮ ಮಾವನವರು ಎರಡು ವರ್ಷಗಳ ಹಿಂದೆಯೇ ಹೃದಯಾಘಾತದಿಂದ ತೀರಿಕೊಂಡಿದ್ದರು. ನಾನು ಹೊಸದಾಗಿ ಮದುವೆಯಾಗಿರುವ ವಧುವಿನ ತರಹ ರೆಡಿಯಾಗಿ ಕುಳಿತುಕೊಂಡೆ. ನನ್ನ ಗಂಡ ಬೇಗ ಬಂದರೆ ಆತನ ಜೊತೆ ಊಟ ಮಾಡೋಣ ಎಂದು ಆತ ಬರುವುದಕ್ಕೋಸ್ಕರ ಎದುರು ನೋಡುತ್ತಾ ಇದ್ದೆ. ಆದರೆ ಅಕಸ್ಮಾತಾಗಿ ಬಾಗಿಲು ತಟ್ಟಿದ ಶಬ್ದ ಬಂದಿತು. ನಾನು ತಕ್ಷಣ ಕಿರುನಗೆ ನಗೆಯುತ್ತಾ ಡೋರ್ ತೆಗೆದು ನೋಡಿದರೆ ಎದುರಿಗೆ ನನ್ನ ಮೈದುನ ಶಂಕರ್ ಎದುರುಗಡೆ ನಿಂತುಕೊಂಡಿದ್ದ. ಹಾಗೆ ನಿಂತುಕೊಂಡು ನನ್ನನ್ನು ನೋಡಿ ಬಡಬಡಿಸಿದನು. ನಾನು ಆತನಿಗೆ ನಮಸ್ತೆ ಹೇಳಿ ಒಳಗಡೆ ಬಂದೆ. ಅಷ್ಟೊತ್ತಿಗೆ ಅರ್ಧರಾತ್ರಿ ಆಗಿದೆ. ನನ್ನ ಗಂಡ ಎಲ್ಲೆಲ್ಲಿ ತಿರುಗುತ್ತಿದ್ದಾನೋ ಎಂದು ಪದೇ ಪದೇ ಗಡಿಯಾರದ ಕಡೆಗೆ ನೋಡುತ್ತಿದ್ದೆ. ಅಷ್ಟೊತ್ತಿಗೆ ಅರ್ಧರಾತ್ರಿ ಆಗಿದ್ದರಿಂದ ನಮ್ಮ ಅತ್ತೆಯವರು ನನಗೆ ಬಲವಂತವಾಗಿ ಊಟ ತಿನ್ನಿಸಿದರು. ನನ್ನ ಮೈದುನ ಸಹ ಆಗಲೇ ಊಟ ತಿನ್ನುತ್ತಿದ್ದಾನೆ. ಆದರೆ ಯಾಕೋ ಅವನು ನನ್ನನ್ನು ರಹಸ್ಯವಾಗಿ ನೋಡುತ್ತಿದ್ದ ಹಾಗೆ ಅನಿಸಿತು ನನಗೆ. ನಾನು ಅವನನ್ನು ಸರಿಯಾಗಿ ನೋಡುವಷ್ಟರಲ್ಲಿ ಆತ ಗಾಬರಿ ಬಿದ್ದು ಸ್ವಲ್ಪ ಊಟ ತಿಂದು ಮನೆಯಿಂದ ಹೊರಗಡೆ ಹೊರಟು ಹೋದ. ನನ್ನ ಮನಸ್ಸಿನಲ್ಲಿ ಎಷ್ಟೋ ಆಲೋಚನೆಗಳು ಬಂದವು. ನಾನು ಇಲ್ಲಿ ಕುಳಿತುಕೊಂಡು ಆಲೋಚಿಸುತ್ತಿದ್ದೆ. ಅಸಲು ಕಾರಣ ಏನಿರಬಹುದು ಎಂದು ನನ್ನ ಮನಸ್ಸಿನಲ್ಲಿ ಭಯ ಶುರುವಾಯಿತು. ಬಾಲ್ಕನಿಯಲ್ಲಿ ನಿಂತುಕೊಂಡು ಅಳಲು ಶುರು ಮಾಡಿದೆ. ಕಣ್ಣುಗಳಿಂದ ಕಣ್ಣೀರು ಸುರಿಯುತ್ತಿದ್ದವು.
ಯಾಕಂದರೆ ನನ್ನ ಗಂಡ ನನ್ನನ್ನು ಇಷ್ಟಪಡಲಿಲ್ಲವೇನೋ, ಆತ ನನ್ನನ್ನು ಸಹಿಸಿಕೊಳ್ಳುತ್ತಿದ್ದಾನೇನೋ, ಇಲ್ಲದಿದ್ದರೆ ಆತನ ಮನಸ್ಸಿನಲ್ಲಿ ಇನ್ನೊಬ್ಬರಿದ್ದಾರಾ ಏನೂ ಗೊತ್ತಿಲ್ಲದೆ ನನ್ನ ಮನಸ್ಸಿನಲ್ಲಿ ತಳಮಳ ಹೀಗೆ ಶುರುವಾಯಿತು. ನಾನು ಅಲ್ಲಿ ನಿಂತುಕೊಂಡು ಅಳುತ್ತಿದ್ದೆ. ಆಗಲೇ ರೂಮಿನಲ್ಲಿ ಪೂರ್ತಿಯಾಗಿ ಕತ್ತಲು ತುಂಬಿಕೊಂಡಿತ್ತು. ಬಾಲ್ಕನಿಯಲ್ಲಿ ಇರುವ ಲೈಟ್ ಉರಿಯುತ್ತಿದೆ. ನಾನು ಅದನ್ನು ಆಫ್ ಮಾಡಿ ನಂತರ ರೂಮಿನೊಳಗೆ ಬಂದೆ. ನನ್ನ ಗಂಡ ನನ್ನ ಎದುರಿಗೆ ಕುಳಿತುಕೊಂಡಿದ್ದಾನೆ. ಈ ದಿನ ನಾನು ನನ್ನ ಮನಸ್ಸಿನಲ್ಲಿ ಇರುವ ಎಲ್ಲ ಪ್ರಶ್ನೆಗಳನ್ನು ಕೇಳಿ ಕ್ಲಿಯರ್ ಮಾಡಿಕೊಳ್ಳೋಣ ಅಂದುಕೊಂಡೆ. ಅದಕ್ಕೆ ಏನೂ ಮಾತನಾಡದೆ ಹೋಗಿ ನನ್ನ ಗಂಡನ ಹತ್ತಿರ ಕುಳಿತುಕೊಂಡೆ. ನನ್ನ ಭುಜ ನನ್ನ ಗಂಡನ ಭುಜಕ್ಕೆ ತಾಕಿದಾಗ ಅವನು ನನ್ನಿಂದ ತುಂಬ ದೂರ ಹೋದ. ಆತನ ಭುಜ ನನ್ನ ಭುಜಕ್ಕೆ ಮತ್ತೆ ತಾಕಲಿಲ್ಲ. ಆತ ನನ್ನ ಜೊತೆ ಯಾಕೆ ಹೀಗೆ ವ್ಯವಹರಿಸುತ್ತಿದ್ದಾನೋ ತಿಳಿದುಕೊಳ್ಳೋಣ ಅಂದುಕೊಂಡೆ. ಆಗ ನಾನು ಮತ್ತೊಂದು ಸಾರಿ ನನ್ನ ಗಂಡನ ಕಡೆಗೆ ನೋಡಿ ಭಯದಿಂದ ಆತನ ಕೈ ಹಿಡಿದುಕೊಂಡೆ. ನನ್ನ ಕೈ ತಾಕಿದ ತಕ್ಷಣ ನನ್ನ ಗಂಡ ತನ್ನ ಕೈಯನ್ನು ಬಿಡಿಸಿಕೊಂಡು ಎದ್ದು ನಿಂತುಕೊಂಡ. ಆ ಕಡೆ ತಲೆ ತಿರುಗಿಸಿಕೊಂಡು ನಿಂತುಕೊಂಡ. ನೀನು ಏನು ಮಾತನಾಡಬೇಕು, ಬೇಗ ಮಾತನಾಡು, ನಾನು ತುಂಬ ಸುಸ್ತಾಗಿದ್ದೇನೆ, ನನಗೆ ನಿದ್ದೆ ಬರುತ್ತಿದೆ ಎಂದು ಹೇಳಿದ. ನನ್ನ ಗಂಡನ ಮಾತುಗಳು ನನಗೆ ಕಣ್ಣೀರು ತರಿಸಿದವು. ನಾನು ಹೇಳಿದೆ, ಏನ್ರಿ, ನಾನು ನಿಮಗೆ ಇಷ್ಟ ಆಗಲಿಲ್ವಾ? ಇಷ್ಟ ಇಲ್ಲದಿದ್ದರೆ ನೀವು ಇನ್ನೊಬ್ಬರನ್ನ, ಅಂದರೆ ಯಾರನ್ನಾದರೂ ಇಷ್ಟಪಡುತ್ತಿದ್ದೀರಾ? ಹೀಗೆ ಏನಾದರೂ ಇದ್ದರೆ ನೀವು ನನ್ನನ್ನು ಯಾಕೆ ಮದುವೆ ಮಾಡಿಕೊಂಡಿರಿ ಎಂದು ಕೇಳಿದೆ. ಆಗ ನನ್ನ ಗಂಡ ತಕ್ಷಣ ತಡಬಡಿಸುತ್ತಾ ಹೇಳಿದ, ನಾನು ಬೇರೆ ಯಾರನ್ನೂ ಇಷ್ಟಪಡಲಿಲ್ಲ. ನನಗೆ ಒಂದು ಸಮಸ್ಯೆ ಇದೆ. ಈಗ ಅದರ ಬಗ್ಗೆ ನಾನು ನಿನಗೆ ಹೇಳಲಾಗುವುದಿಲ್ಲ. ಹಾಗೆ ನಿನಗೆ ನನ್ನ ಮುಖವನ್ನು ತೋರಿಸಲಾಗುವುದಿಲ್ಲ. ಹಾಗೆ ನಾನು ನಿನ್ನ ಹತ್ತಿರ ಕುಳಿತುಕೊಂಡು ಪ್ರೀತಿಯಿಂದ ಮಾತನಾಡುವುದಕ್ಕೆ ನನಗೆ ಸಮಯವಿಲ್ಲ ಎಂದು ಹೇಳಿದರು. ಅವರ ಆ ಮಾತುಗಳನ್ನು ಕೇಳಿಸಿಕೊಂಡು ನನಗೆ ತುಂಬ ಕೋಪ ಬಂತು. ಅಷ್ಟಕ್ಕೂ ಅಂತಹ ಪರಿಸ್ಥಿತಿಯಾದರೂ ಏನಿರಬಹುದು? ನನ್ನ ಗಂಡ ನನ್ನಿಂದ ದೂರ ಓಡಿ ಹೋಗುತ್ತಿದ್ದಾನೆ. ನಾನು ಆತನಿಗೆ ಹತ್ತಿರವಾಗೋಣ ಎಂದು ಕಾಯುತ್ತಿದ್ದೇನೆ. ಆ ದಿನದ ನಂತರ ಹೀಗೆ ತುಂಬ ದಿನಗಳು ಕಳೆದು ಹೋದವು. ಹಾಗೆ ನಾನು ರಾತ್ರಿಯೆಲ್ಲ ತುಂಬ ಗಾಢವಾಗಿ ನಿದ್ದೆ ಮಾಡುತ್ತಿದ್ದೆ. ಬೆಳಗಿನ ಜಾವ ಮಾತ್ರನೇ ಕಣ್ಣು ತೆರೆಯುತ್ತಿದ್ದೆ. ನನ್ನ ಗಂಡ ದಿನವೆಲ್ಲ ಮನೆಯ ಹೊರಗಡೆನೇ ಇರುತ್ತಿದ್ದ. ಇನ್ನೊಂದು ಕಡೆ ಯಾಕೋ ಗೊತ್ತಿಲ್ಲ, ಯಾರೋ ರಹಸ್ಯವಾಗಿ ನನ್ನನ್ನು ನೋಡುತ್ತಿದ್ದಾರೆ ಅನ್ನುವ ಫೀಲಿಂಗ್ ನನಗೆ ಶುರುವಾಗಿತ್ತು. ಆದರೆ ಅಲ್ಲಿ ನೋಡುವಷ್ಟರಲ್ಲಿ ಯಾರೂ ಕಾಣಿಸುತ್ತಿರಲಿಲ್ಲ. ಒಂದು ದಿನ ಸಾಯಂಕಾಲ ಟೀ ಮಾಡಿ ನಮ್ಮ ಅತ್ತೆಯವರಿಗೆ ಕೊಡೋಣ ಎಂದು ನಾನು ಆಕೆಯ ಹತ್ತಿರಕ್ಕೆ ಹೋಗುತ್ತಿದ್ದಾಗ ಆಕೆಯ ಸ್ವರ ಕೇಳಿದ ತಕ್ಷಣ ಅಲ್ಲೇ ನಿಂತುಕೊಂಡು ಬಿಟ್ಟೆ. ಬಹುಶಃ ಅವರು ಯಾರದೋ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದರು. ಆಕೆ ಅವರ ಜೊತೆ ಒಂದು ಮಾತನ್ನು ಪದೇ ಪದೇ ಹೇಳುತ್ತಿದ್ದರು. ಆ ಕಡೆ ಮಾತನಾಡುತ್ತಿರುವುದು ಯಾರೋ ಗೊತ್ತಿಲ್ಲ, ಆದರೆ ನಮ್ಮ ಅತ್ತೆ ಮಾತ್ರ ಆ ವ್ಯಕ್ತಿಯ ಬಳಿ ಗೋಗರೆಯುತ್ತಿದ್ದಾಳೆ. ನಮ್ಮ ಅತ್ತೆಯವರನ್ನು ಅಷ್ಟೊಂದು ಯಾರು ಬ್ಲಾಕ್ಮೇಲ್ ಮಾಡುತ್ತಿದ್ದಾರೆ ನನಗೆ ಗೊತ್ತಾಗುತ್ತಿರಲಿಲ್ಲ. ಆಗ ನಮ್ಮ ಅತ್ತೆಯವರ ರೂಮಿನ ಬಾಗಿಲನ್ನು ತಟ್ಟಿ ಆಕೆಯ ರೂಮಿನ ಒಳಗಡೆ ಪ್ರವೇಶಿಸಿದೆ. ಆಗ ಆಕೆ ಫೋನನ್ನು ಕಟ್ ಮಾಡಿ ಆಕೆಯ ಕಣ್ಣೀರನ್ನು ಒರೆಸಿಕೊಂಡಳು.
ಅವರ ಕಣ್ಣೀರಿಗೆ ಕಾರಣ ಏನು ಎಂದು ನಾನು ಕೇಳಿದಾಗ ಅವರು ಹೀಗೆ ಹೇಳಿದರು, ನನಗೆ ಒಬ್ಬ ಅಣ್ಣ ಇದ್ದಾನೆ. ಆತ ನನ್ನ ಮೇಲೆ ತುಂಬ ಕೋಪದಿಂದ ಇದ್ದಾನೆ. ಆತನ ಬಗ್ಗೆ ನಾನು ತುಂಬ ಬಾಧೆ ಪಡುತ್ತಿದ್ದೇನೆ ಎಂದು ಹೇಳಿದಳು. ತುಂಬ ವರ್ಷಗಳು ಕಳೆದು ಹೋದರೂ ಆತ ಮಾತ್ರ ನನ್ನ ಜೊತೆ ನೇರವಾಗಿ ಮಾತನಾಡುತ್ತಿಲ್ಲ ಎಂದು. ಮತ್ತು ಆಕೆಯನ್ನು ಮಾತನಾಡಿಸುವುದಕ್ಕೆ ಸಹ ಯಾವಾಗಲೂ ಅವರು ಬರಲಿಲ್ಲವೆಂದು ಆಕೆ ಫೋನ್ನಲ್ಲಿ ಅಳುತ್ತಾ ಗೋಗರೆಯುತ್ತಿದ್ದಳು. ಆ ಮಾತುಗಳನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬ ನೋವಾಯಿತು. ಆದರೆ ಆನಂತರ ನನಗೆ ತಿಳಿದ ಒಂದು ನಿಜ ಕೇಳಿ ನಾನು ತುಂಬ ಬಾಧೆಪಟ್ಟೆ. ಕೆಲವು ದಿನಗಳ ನಂತರ ನಮ್ಮ ಅತ್ತೆಯವರ ದೂರದ ನೆಂಟರು ಹಾಗೆ ವರಸೆಗೆ ಅತ್ತಿಗೆ ಆದ ಸರಸ್ವತಿಯವರು ನಮ್ಮ ಅತ್ತೆಯವರನ್ನು ಮಾತನಾಡಿಸುವುದಕ್ಕೆ ಬಂದಿದ್ದರು. ನನ್ನನ್ನು ಸಹ ತುಂಬ ಪ್ರೀತಿಯಿಂದ ಮಾತನಾಡಿಸಿ ಹಾಗೆ ನಮ್ಮ ಜೊತೆ ಊಟ ಸಹ ಮಾಡಿದ್ದರು. ನನ್ನ ಮೈದುನ ಹಾಗೂ ಅತ್ತೆಯವರಿಗೆ ಇಬ್ಬರಿಗೂ ಊಟ ತಿನ್ನುವುದಕ್ಕೆ ಸ್ವಲ್ಪ ಕಷ್ಟವಾಗಿ ಇದ್ದಂತೆ ಕಾಣಿಸಿತು. ಮೈದುನ ರಾತ್ರಿ ಊಟ ತಿಂದ ತಕ್ಷಣವೇ ತನ್ನ ರೂಮಿಗೆ ಹೋಗಿ ಮಲಗಿಕೊಂಡನು. ನನ್ನ ಮೈದುನನ ವೈಖರಿಯನ್ನು ನೋಡಿದ ನಮ್ಮ ಅತ್ತೆಯವರ ಅತ್ತಿಗೆ ನಮ್ಮ ಅತ್ತೆಯ ಜೊತೆ ಈ ರೀತಿ ಹೇಳಿದರು. ಅತ್ತಿಗೆ, ನೀವು ರಾಮು ಚಿಕ್ಕವನಾಗಿದ್ದಾಗಲೇ ನನ್ನ ಮಗಳ ಜೊತೆ ಸಂಬಂಧವನ್ನು ಫಿಕ್ಸ್ ಮಾಡಿದ್ರಿ. ಈಗ ನೀನು ನನಗೆ ಹೇಳು, ನನ್ನ ಮಗಳನ್ನು ನಿನ್ನ ಸೊಸೆಯನ್ನಾಗಿ ಮಾಡಿಕೊಂಡು ಯಾವಾಗ ನಿಮ್ಮ ಮನೆಗೆ ಕರೆದುಕೊಂಡು ಬರುತ್ತೀಯಾ ಅಂದಿದ್ದರಿಂದ ನಮ್ಮ ಅತ್ತೆಯವರು ತನ್ನ ಅತ್ತಿಗೆಯಿಂದ ಈ ಮಾತನ್ನು ಮರೆಸುವುದಕ್ಕೆ ಪ್ರಯತ್ನ ಮಾಡುತ್ತಿದ್ದಾಳೆ. ತನ್ನ ಅತ್ತಿಗೆ ಮಗಳನ್ನು ರಾಮುಗೆ ಕೊಟ್ಟು ಮದುವೆ ಮಾಡಿಕೊಳ್ಳುವುದಕ್ಕೆ ಆಕೆಗೆ ಇಷ್ಟ ಇಲ್ಲದಂತೆ ನನಗೆ ಅನಿಸಿತು. ಮರುದಿನ ಬೆಳಗ್ಗೆ ನಮ್ಮ ಅತ್ತೆಯವರು ಇನ್ನೂ ನಿದ್ದೆ ಮಾಡುತ್ತಿದ್ದರು. ಆದರೆ ಆಕೆ ಮಾತ್ರ ಬೆಳಗ್ಗೆನೇ ಎದ್ದಿದ್ದಳು. ನಾನು ಕಿಚನ್ನಲ್ಲಿ ನನಗೋಸ್ಕರ ಬ್ರೇಕ್ಫಾಸ್ಟ್ ರೆಡಿ ಮಾಡುತ್ತಿದ್ದೆ. ಆಗ ಅಲ್ಲಿಗೆ ಆಂಟಿ ಸಹ ಬಂದರು. ಆಕೆಗೋಸ್ಕರ ಸಹ ಬ್ರೇಕ್ಫಾಸ್ಟ್ ರೆಡಿ ಮಾಡು ಎಂದು ನನಗೆ ಹೇಳಿದರು. ನಾನು ಅವರಿಗೋಸ್ಕರ ಸಹ ಬ್ರೇಕ್ಫಾಸ್ಟನ್ನು ರೆಡಿ ಮಾಡಿದೆ. ಹಾಗೆ ನಾವೆಲ್ಲರೂ ಸೇರಿ ತಿಂಡಿ ತಿನ್ನಲು ಪ್ರಾರಂಭಿಸಿದೆವು. ಆಗ ಆಂಟಿ ನನ್ನನ್ನು ಹೀಗೆ ಕೇಳಿದರು, ಏನು ನಿನ್ನ ಗಂಡ ಇನ್ನೂ ಕಾಣಿಸ್ತಿಲ್ಲ, ಇನ್ನೂ ನಿದ್ದೆ ಮಾಡ್ತಿದ್ದಾನಾ ಹೇಗೆ? ನಾನು ನಿನ್ನೆ ಸಾಯಂಕಾಲ ಬಂದೆ, ಆದರೂ ಆತನಿಗೆ ನನ್ನನ್ನು ಮಾತನಾಡಿಸಬೇಕು ಅನಿಸಲಿಲ್ವಾ ಅಂತ ಕೇಳಿದಾಗ ನಾನು, ಆಂಟಿ ಅವರು ಬೆಳಗ್ಗೆನೆ ಕೆಲಸಕ್ಕೆ ಹೋಗುತ್ತಾರೆ ಅಂದೆ. ಸರಿ, ಹಾಗಾದರೆ ಆತ ಬೆಳಗ್ಗೆನೆ ಕೆಲಸಕ್ಕೆ ಹೊರಟು ಹೋಗ್ತಾನೆ ಬಿಡು, ಹಾಗಾದರೆ ಆತ ರಾತ್ರಿ ಯಾವಾಗ ಮನೆಗೆ ಬರ್ತಾನೆ ಅಂದರು. ಆಗ ಅವರು ಲೇಟಾಗಿ ಬರುತ್ತಾರೆ ಎಂದು ಹೇಳಿದೆ. ನನ್ನ ಮಾತುಗಳನ್ನು ಕೇಳಿಸಿಕೊಂಡ ಆಂಟಿ ಸೈಲೆಂಟಾಗಿ ಟೀ ಕುಡಿದರು. ನನಗೆ ಹಠಾತ್ತಾಗಿ ನಮ್ಮ ಅತ್ತೆಯವರ ಅಣ್ಣನ ಬಗ್ಗೆ ಆಲೋಚನೆ ಬಂದಿತು. ಆದ್ದರಿಂದ ನಾನೂ ಸಹ ಅದರ ಬಗ್ಗೆ ಮಾತನಾಡಿದೆ. ಆಂಟಿ, ನಮ್ಮ ಅತ್ತೆಯವರ ಅಣ್ಣನಿಗೆ ಯಾವ ವಿಷಯದಲ್ಲಿ ಅಷ್ಟೊಂದು ಕೋಪ ಬಂದಿದ್ದು? ಆತನ ಜೊತೆ ನಮ್ಮ ಅತ್ತೆಯವರು ಪ್ರತಿದಿನ ಕೇಳಿಕೊಳ್ಳುತ್ತಿರುತ್ತಾರೆ, ಆದರೆ ಆತನಿಗೆ ಮಾತ್ರ ತನ್ನ ತಂಗಿಯ ಮೇಲೆ ಕನಿಷ್ಠ ಕರುಣೆ ಸಹ ಬರುತ್ತಿಲ್ಲ ಎಂದು ಹೇಳಿದೆ. ನಾನು ಹೇಳಿದ್ದನ್ನು ಕೇಳಿಸಿಕೊಂಡ ಆಂಟಿ ಆಶ್ಚರ್ಯಪಟ್ಟರು. ಅಣ್ಣನ? ಯಾವ ಅಣ್ಣ? ಯಾರವರು? ಆಕೆಗೆ ಯಾವ ಅಣ್ಣನೂ ಇಲ್ಲ. ತನ್ನ ತಂದೆ ತಾಯಿಗಳಿಗೆ ಅವಳು ಒಬ್ಬಳೇ ಮಗಳು. ನನ್ನ ಗಂಡ ಆಕೆಗೆ ವರಸೆಯಲ್ಲಿ ಅಣ್ಣ ಆಗುತ್ತಾನೆ ಅಂದರು. ಇದನ್ನು ಕೇಳಿದ ನಾನು ಆಶ್ಚರ್ಯಪಟ್ಟೆ. ನಮ್ಮ ಅತ್ತೆಯವರಿಗೆ ಯಾವ ಅಣ್ಣನೂ ಇಲ್ಲದಿದ್ದರೆ ಆಕೆ ದಿನ ಅಳುತ್ತಾ ಯಾರನ್ನ ಕೇಳಿಕೊಳ್ಳುತ್ತಿದ್ದಾಳೆ? ಒಂದು ಸರಿ ಬಂದು ಆಕೆಯನ್ನು ಮಾತನಾಡು ಎಂದು ಹೇಳುತ್ತಿದ್ದಾರೆ. ನನ್ನ ಮಾತುಗಳನ್ನು ಕೇಳಿಸಿಕೊಂಡ ಆಂಟಿ ಆಶ್ಚರ್ಯವಾಗಿ ನೋಡುತ್ತಾ ಇದ್ದರು. ನನ್ನ ಚಿಕ್ಕ ಮಗನಿಗೆ ಆ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳಲು ಇಷ್ಟ ಇಲ್ಲ ಎಂದು ನಮ್ಮ ಅತ್ತೆಯವರು ಹೇಳಿದರು. ಆಗ ಆಂಟಿ ನಿಸ್ಸಹಾಯಕವಾಗಿ ಬದಲಾದಳು. ಯಾಕೆ ಎಂದು ಕೇಳಿದರು. ರಾಮುಗೆ ಆಕೆ ಎಂದರೆ ಇಷ್ಟ ಇಲ್ಲ ಎಂದು ಆಕೆ ಹೇಳಿದಳು. ಒಂದು ವೇಳೆ ಇಷ್ಟ ಇಲ್ಲದಿದ್ದರೆ ಇಷ್ಟು ವರ್ಷಗಳು ಆ ವಿಷಯದ ಮೇಲೆ ಯಾಕೆ ಮಾತನಾಡಲಿಲ್ಲ? ಮೊದಲೇ ತಿರಸ್ಕರಿಸಬೇಕು ಅಲ್ವಾ ಎಂದು ನಾನು ಹೇಳಿದೆ. ಆಗ ನಮ್ಮ ಅತ್ತೆಯವರು ಹೀಗೆ ಹೇಳಿದರು. ಅದೇ ವಿಷಯವನ್ನ ನಾನು ನನ್ನ ಮಗನಿಗೆ ಹೇಳಿದೆ. ನನ್ನ ಇಬ್ಬರ ಮಕ್ಕಳ ಕೈಯಲ್ಲಿ ನಾನು ತುಂಬ ಬಾಧೆಪಟ್ಟೆ. ಅವರಿಬ್ಬರು ಅವರ ಇಷ್ಟಕ್ಕೆ ಅವರೇ ಯಜಮಾನರು ಎಂದು ಹೀಗೆ ಹೇಳುತ್ತಾ ಆಕೆ ಅಳಲು ಶುರು ಮಾಡಿದಳು. ನಾನು ಆಕೆಯನ್ನ ಸುಧಾರಿಸಿದೆ. ಬಹುಶಃ ನಾನು ಆತನ ಕಣ್ಣುಗಳ ಮುಂದೆನೇ ಇದ್ದೇನೆ, ಅದಕ್ಕೆ ಆತನು ನನ್ನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಎಂದು ಅಂದುಕೊಂಡೆ. ಅದಕ್ಕೆ ನಾನು ಕೆಲವು ದಿನಗಳು ನಮ್ಮ ತಂದೆ ತಾಯಿಯ ಮನೆಗೆ ಯಾಕೆ ಹೋಗಬಾರದು, ಹೀಗೆ ಮಾಡುವುದರಿಂದ ನನ್ನ ಗಂಡ ನನ್ನನ್ನು ಗೌರವಿಸುತ್ತಾನೇನೋ ಅಂದುಕೊಂಡೆ. ಅದಕ್ಕೆ ಒಂದು ದಿನ ನನ್ನ ಹೃದಯ ತುಂಬ ಚಂಚಲವಾಗಿ ಬದಲಾದಾಗ ನಾನು ನಮ್ಮ ಅತ್ತೆಯವರ ಅನುಮತಿ ತೆಗೆದುಕೊಂಡು ನಮ್ಮ ಮನೆಗೆ ಹೊರಟು ಹೋದೆ. ನಾನು ನಮ್ಮ ತವರು ಮನೆಗೆ ಹೋದ ನಂತರ ನಮ್ಮ ಅಮ್ಮನ ಜೊತೆ ಸಹ ಒಂದು ವಿಷಯ ಹೇಳಬೇಕು ಎಂದು ಅಂದುಕೊಂಡೆ. ಅಮ್ಮ, ನೀನು ಎಂತಹ ವ್ಯಕ್ತಿಯ ಜೊತೆ ನನ್ನ ಮದುವೆ ಮಾಡಿದ್ದೀಯಾ? ಆತನು ಕನಿಷ್ಠ ಇಲ್ಲಿಯ ತನಕ ಅವನ ಮುಖವನ್ನೂ ಸಹ ನನಗೆ ತೋರಿಸಲಿಲ್ಲ. ಮನೆಗೆ ಹೋದ ನಂತರ ನನಗೆ ಇಂತಹ ಶಾಕ್ ತಗುಲುತ್ತದೆ ಎಂದು ನಾನು ಊಹಿಸಿರಲಿಲ್ಲ. ನಾನು ಮನೆಗೆ ಸೇರಿಕೊಂಡ ತಕ್ಷಣ ಒಂದು ಕೊರಿಯರ್ ಬಂದಿತು. ಯಾರಿಗೆ ಆ ಕೊರಿಯರ್ ಎಂದು ಕೇಳಿದೆ. ಅದನ್ನು ನೋಡಿದರೆ ಅದರ ಮೇಲೆ ನನ್ನ ಹೆಸರು ಇದೆ. ಆ ಕವರ್ ತೆಗೆದು ಅದರಲ್ಲಿ ಏನಿದೆಯೋ ಎಂದು ಓದಿದಾಗ ನನ್ನ ತಲೆಯ ಮೇಲೆ ಸಿಡಿಲು ಬಡಿದಂತಾಯಿತು. ಆಗ ನಾನು ತಕ್ಷಣ ನನ್ನ ರೂಮಿನೊಳಗಡೆ ಹೋಗಿ ದಿನ ಪೂರ್ತಿ ಆಲೋಚಿಸುತ್ತಾ ಕುಳಿತುಕೊಂಡೆ. ಎಲ್ಲ ನಾಶ ಆಗಿ ಹೋಗಿದೆ. ಮದುವೆಯ ಹೆಣ್ಣಾಗಿ ಇರುವ ನನ್ನ ಜೊತೆ ಯಾರೋ ಆಟ ಆಡಿಕೊಂಡರು. ನಾನು ದಿನಪೂರ್ತಿ ಮನೆಯಲ್ಲಿ ಕುಳಿತುಕೊಂಡು ಆಲೋಚಿಸುತ್ತಿದ್ದೇನೆ. ನಾನು ನನ್ನ ತಂಗಿಯ ಜೊತೆ ನನ್ನ ಗಂಡನ ಫೋಟೋ ತೋರಿಸು ಎಂದು ಕೇಳಿದೆ. ಬಹುಶಃ ಆಕೆ ಮದುವೆ ಸಮಯದಲ್ಲಿ ಫೋಟೋಗಳು ತೆಗೆದಿರುತ್ತಾಳೆ. ಆದ್ದರಿಂದ ಅವಳನ್ನ ಕೇಳಿದೆ. ಯಾಕಂದರೆ ನಾನು ಇಲ್ಲಿಯ ತನಕ ನನ್ನ ಗಂಡನ ಮುಖ ಸಹ ನೋಡಲಿಲ್ಲ. ತಕ್ಷಣ ನನ್ನ ತಂಗಿ ಆಕೆ ತೆಗೆದ ಫೋಟೋಗಳಿಂದ ಒಂದು ಫೋಟೋ ತೋರಿಸಿದಳು. ಅದು ನಾವು ಊಟ ತಿನ್ನುತ್ತಿದ್ದಾಗ ತೆಗೆದಿರುವ ಫೋಟೋ. ಅದರಲ್ಲಿ ಆತ ತುಂಬ ಸುಂದರವಾಗಿ ವಯಸ್ಸಿನ ವ್ಯಕ್ತಿಯ ತರಹ ಕಾಣಿಸಿದರು. ನಾನು ನಮ್ಮ ತವರು ಮನೆಯಲ್ಲಿ ಯಾವ ವಿಷಯವನ್ನು ಹೇಳಬಾರದು ಅಂದುಕೊಂಡೆ. ಯಾಕೆಂದರೆ ಈ ವಿಷಯಗಳೆಲ್ಲ ತಿಳಿದರೆ ನನ್ನ ತಂದೆ ತಾಯಿಯರು ದುಃಖ ಭರಿಸಲಾಗುವುದಿಲ್ಲ. ಆದ್ದರಿಂದ ಅದಕ್ಕೆ ಸ್ವಲ್ಪ ದಿನಗಳಿಗೆ ನಮ್ಮ ಅತ್ತೆಯವರ ಮನೆಗೆ ಮತ್ತೆ ಬಂದು ಬಿಟ್ಟೆ. ಎಂತಹುದೇ ಪರಿಸ್ಥಿತಿಯಲ್ಲಾಗಲಿ ನಿಜವನ್ನು ತಿಳಿದುಕೊಳ್ಳಬೇಕು ಅಂದುಕೊಂಡೆ. ನಮ್ಮ ಅತ್ತೆಯವರ ಮನೆಗೆ ಹೋದ ನಂತರ ಈ ವಿಷಯಗಳು ಯಾವುವು ಹೇಳದೆ ಎಂದಿನಂತೆ ರೆಡಿಯಾಗಿ ನಾನು ಇರುವ ರೂಮಿನಲ್ಲಿ ಆತನಿಗೋಸ್ಕರ ಎದುರು ನೋಡುತ್ತಾ ಕುಳಿತುಕೊಂಡಿದ್ದೆ. ಅರ್ಧ ರಾತ್ರಿಯಾಗಿದೆ. ಮತ್ತೆ ಆ ವ್ಯಕ್ತಿ ನನ್ನ ಮುಂದೆ ಬಂದು ಕುಳಿತುಕೊಂಡನು. ಆ ವ್ಯಕ್ತಿ ಕಳೆದ ಒಂದು ತಿಂಗಳಿಂದ ನನ್ನ ಗಂಡನಾಗಿ ನಟಿಸುತ್ತಾ ರೂಮಿನೊಳಗಡೆ ಬಂದು ಬೆಳಗ್ಗೆಯೇ ಹೊರಟು ಹೋಗುತ್ತಿದ್ದನು. ರಾತ್ರಿ ಮತ್ತೆ ರೂಮಿನೊಳಗಡೆ ಬರುತ್ತಿದ್ದನು. ನನ್ನ ಮನಸ್ಸಿನ ಜೊತೆ ಆಟ ಆಡಿಕೊಳ್ಳುತ್ತಿರುವ ಈತನು ಯಾರು? ಈ ದಿನ ಆತನೇ ಸ್ವತಃ ರೂಮಿನಿಂದ ಹೊರಗಡೆ ಹೋಗಬೇಕೆಂದು ನಾನು ಕೋರಿಕೊಂಡೆ. ಯಾಕೆಂದರೆ ಆತನು ನನ್ನ ಗಂಡ ಅಲ್ಲ ಎಂದು ಈಗ ನನಗೆ ಗೊತ್ತು. ಮತ್ತು ಆತನ ನಿಜ ಸ್ವರೂಪ ತಿಳಿದುಕೊಳ್ಳುವುದಕ್ಕೋಸ್ಕರ ಆತನನ್ನು ಒಂದು ವಿಷಯ ಕೇಳಿದೆ. ನಾನು ತವರು ಮನೆಗೆ ಹೋದಾಗ ನೀವು ನನ್ನನ್ನು ಎಷ್ಟು ನೆನಪು ಮಾಡಿಕೊಂಡಿರಿ ಎಂದು ಕೇಳಿದೆ. ಆತ ಗಾಬರಿ ಪಡುತ್ತಾ, ನೀನು ನನ್ನ ಹೆಂಡತಿ, ನಿನ್ನನ್ನು ನಾನು ಹೇಗೆ ಮರೆತು ಹೋಗಬಲ್ಲೆನು ಅಂದನು. ನಾನು ನಿಮ್ಮನ್ನು ನೋಡಬೇಕು ಅಂದುಕೊಳ್ಳುತ್ತಿದ್ದೇನೆ. ಮದುವೆಯ ಫೋಟೋಗಳಲ್ಲಿ ನಿಮ್ಮನ್ನ ನೋಡಿದೆ. ನಮ್ಮ ಮದುವೆಯಾಗಿ ತುಂಬ ದಿನಗಳಾಗಿದೆ. ಆದರೂ ನಾನು ನಿಮ್ಮನ್ನು ಪ್ರತ್ಯಕ್ಷವಾಗಿ ನೋಡಲೇ ಇಲ್ಲ. ನಾನು ಎಂತಹುದೇ ಮಾಟ ಮಂತ್ರಗಳನ್ನು ನಂಬುವುದಿಲ್ಲ. ನೀವೇ ಸ್ವತಃ ಲೈಟ್ ಆನ್ ಮಾಡಿ, ಇಲ್ಲದಿದ್ದರೆ ನನ್ನನ್ನೇ ಲೈಟ್ ಆನ್ ಮಾಡು ಅನ್ನುತ್ತೀರಾ ಅಂದೆನು. ಆಗ ಆತ, ನಾನು ಮೊದಲೇ ಹೇಳಿದ್ದೆ ಅಲ್ವಾ, ನನಗೆ ಒಂದು ಟ್ರೀಟ್ಮೆಂಟ್ ನಡೆಯುತ್ತಾ ಇದೆ ಎಂದು. ಅದನ್ನು ನೀನು ನಂಬಿದ್ದರೂ ನಂಬದೇ ಇದ್ದರೂ ಅದು ಪೂರ್ತಿಯಾಗುವ ತನಕ ನಿನ್ನ ಮುಂದಕ್ಕೆ ನಾನು ಬರುವುದಿಲ್ಲ. ನೀನು ನನಗೆ ಈ ವಿಧವಾಗಿ ತೊಂದರೆ ಕೊಟ್ಟರೆ ಈ ದಿನದ ನಂತರ ನಿನ್ನ ರೂಮಿನೊಳಗಡೆ ಅಸಲು ನಾನು ಬರುವುದೇ ಇಲ್ಲ ಎಂದು ರೂಮಿನಿಂದ ಹೊರಗಡೆ ಹೊರಟು ಹೋದರು. ನಾನು ಮಾರನೇ ದಿನ ಆತನನ್ನು ಏನೂ ಪ್ರಶ್ನಿಸಲಿಲ್ಲ. ಯಾಕೆಂದರೆ ನನಗೆ ನಿಜ ತಿಳಿದಿದೆ ಎಂದು ಆತನಿಗೆ ಗೊತ್ತಾದರೆ ಆತ ಇನ್ಮೇಲೆ ರೂಮಿನೊಳಗಡೆ ಬರುವುದಿಲ್ಲ. ಆತ ಯಾರು ಎಂದು ನಾನು ತಿಳಿದುಕೊಳ್ಳೋದಕ್ಕೂ ಆಗೋದಿಲ್ಲ. ಹೇಗಾದರೂ ಆತನ ನಿಜ ಸ್ವರೂಪವನ್ನು ತೋರಿಸಲೇಬೇಕೆಂದು ಸಹನೆಯಿಂದ ಇದ್ದೆ. ಆತ ಎಂದಿನಂತೆ ಮಾಮೂಲಿಯಾಗಿ ರೂಮಿನಲ್ಲಿ ಬಂದು ಮಲಗಿಕೊಂಡ. ನಾನು ಸೋಫಾದಲ್ಲಿ ಮಲಗಿಕೊಂಡೆ. ಯಾವ ವಿಧವಾಗಿ ಆ ವ್ಯಕ್ತಿಯ ನಿಜ ಸ್ವರೂಪವನ್ನು ತೋರಿಸಬೇಕು ಎಂದು ಆಲೋಚಿಸುತ್ತಿದ್ದೆ. ಆಗಲೇ ನನಗೊಂದು ಆಲೋಚನೆ ಬಂದಿತು. ಮರುದಿನ ನಾನು ಮನೆಯ ಕೆಲಸದವಳನ್ನು ನನಗೆ ಆರೋಗ್ಯ ಸರಿಯಿಲ್ಲ ಎಂದು ಹೇಳಿ ಆ ರಾತ್ರಿ ಇಲ್ಲೇ ಉಳಿಸಿಕೊಂಡೆ. ಆಕೆ ಸಹ ಇರುವುದಕ್ಕೆ ಎಂತಹುದೇ ಅಭ್ಯಂತರಗಳು ಇರಲಿಲ್ಲ. ರಾತ್ರಿ ಹಾಲಿನಲ್ಲಿ ಮಾತ್ರೆಗಳನ್ನು ಹಾಕಿ ಮಿಕ್ಸ್ ಮಾಡಿ ಮನೆಯ ಕೆಲಸದವಳಿಗೆ ಕುಡಿಸಿದೆ. ನಂತರ ಆಕೆಯನ್ನ ನನ್ನ ಮಂಚದ ಮೇಲೆ ಮಲಗಿಸಿ ಆ ರೂಮಿನಲ್ಲಿ ಬಚ್ಚಿಟ್ಟುಕೊಂಡೆ. ಆ ರಾತ್ರಿ ತುಂಬ ಲೇಟಾಗಿ ಆತನು ಮತ್ತೆ ನನ್ನ ರೂಮಿನೊಳಗಡೆ ಬಂದನು. ಅವನು ಮಂಚದ ಮೇಲೆ ಕುಳಿತುಕೊಂಡನು. ನಾನು ತಕ್ಷಣ ಎದ್ದು ಲೈಟ್ ಆನ್ ಮಾಡಿದೆ. ಅಲ್ಲಿ ಇರುವ ವ್ಯಕ್ತಿಯನ್ನು ನೋಡಿ ನನ್ನ ಉಸಿರು ನಿಂತು ಹೋದಂತೆ ಆಯಿತು. ಯಾಕಂದರೆ ಆತ ಬೇರೆ ಯಾರೂ ಆಗಿರಲಿಲ್ಲ, ಅವನು ನನ್ನ ಮೈದುನನೇ ಆಗಿದ್ದ. ಕಳೆದ ಒಂದು ತಿಂಗಳಿನಿಂದ ನನ್ನ ಗಂಡನಾಗಿ ನಟಿಸುತ್ತಾ ನನ್ನ ರೂಮಿನೊಳಗಡೆ ಆತನೇ ಬರುತ್ತಿದ್ದಾನೆ. ಆತನು ಭಯಪಟ್ಟು ನನ್ನನ್ನು ನೋಡುತ್ತಿದ್ದಾನೆ. ನಾನು ತಕ್ಷಣ ಆತನ ಮೇಲೆ ಕೋಪಗೊಂಡೆ. ನಿನಗೆ ನಾಚಿಕೆ ಆಗೋದಿಲ್ಲವಾ ಹೀಗೆ ನನ್ನ ರೂಮಿನೊಳಗಡೆ ಬರುವುದಕ್ಕೆ ಎಂದು ಕೇಳಿದೆ. ಆತ ಯಾವುದೇ ಉತ್ತರ ಕೊಡಲಿಲ್ಲ. ನಾನೇ ಕಬೋರ್ಡಲ್ಲಿ ಇರುವ ಪೇಪರ್ಸನ್ನು ತೆಗೆದುಕೊಂಡು ಆತನ ಮುಖದ ಮೇಲೆ ಬಿಸಾಡಿದೆ. ಅದರಲ್ಲಿ ವಿಚ್ಛೇದನಕ್ಕೆ ಸಂಬಂಧಿಸಿದ ಪೇಪರ್ಸ್ ಇದ್ದಾವೆ. ಅಷ್ಟೇ ಅಲ್ಲದೆ ಅದರಲ್ಲಿ ಒಂದು ಲೆಟರ್ ಸಹ ಇದೆ. ಅದನ್ನು ಬರೆದಿರೋದು ನನ್ನ ನಿಜವಾದ ಗಂಡ. ಅದರಲ್ಲಿ ಏನು ಬರೆದಿದೆ ಎಂದರೆ, ದಿವ್ಯಾ, ನನ್ನನ್ನು ಕ್ಷಮಿಸು. ನಾನು ಒಬ್ಬ ಹುಡುಗಿಯನ್ನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದೆ. ಆ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳಬೇಕೆಂದು ಕೋರಿಕೊಂಡೆ. ಆದರೆ ನಮ್ಮ ಅಮ್ಮ ಬಲವಂತವಾಗಿ ನಿನ್ನ ಜೊತೆ ಮದುವೆಯನ್ನು ಫಿಕ್ಸ್ ಮಾಡಿಬಿಟ್ಟರು. ನಮ್ಮ ಮದುವೆಯ ದಿನ ರಾತ್ರಿ ನಾನು ಪ್ರೀತಿಸಿದ ಹುಡುಗಿ ಆತ್ಮಹತ್ಯೆ ಪ್ರಯತ್ನ ಮಾಡಿಕೊಂಡು ಆಕೆ ಪ್ರಾಣ ಕಳೆದುಕೊಳ್ಳುವ ಸ್ಥಿತಿಯಲ್ಲಿ ಇದ್ದಾಳೆ ಎಂದು ತಿಳಿಯಿತು.
ನಾನು ಎಷ್ಟೇ ಬೇಡ ಎಂದು ಹೇಳಿದರೂ ನಿನ್ನ ಜೊತೆ ಮದುವೆ ನಡೆಸಿದಳು.
ಈ ವಿಷಯ ತಿಳಿದ ನಾನು ಅಲ್ಲಿ ಇರಲಾಗಲಿಲ್ಲ. ಅದಕ್ಕೆ ನಮ್ಮ ಮದುವೆಯ ದಿನ ರಾತ್ರಿ ನಿನಗೆ ತಾಳಿ ಕಟ್ಟಿದ ತಕ್ಷಣವೇ ನಾನು ಅಲ್ಲಿಂದ ಹೊರಟು ಹೋದೆ. ನನಗೆ ಆ ಸಮಯದಲ್ಲಿ ನನ್ನ ಪ್ರೀತಿ ಬಿಟ್ಟರೆ ಬೇರೆ ಏನೂ ನೆನಪಾಗಲಿಲ್ಲ. ಇಷ್ಟವಿಲ್ಲದ ಮದುವೆ ಮಾಡಿಕೊಂಡು ಜೀವನವನ್ನು ನಾಶ ಮಾಡಿಕೊಳ್ಳುವುದಕ್ಕಿಂತ ದೂರವಾಗಿ ಇರುವುದೇ ಉತ್ತಮ. ಅದಕ್ಕೆ ಈಗ ನಿಮಗೆ ವಿಚ್ಛೇದನದ ಪತ್ರಗಳನ್ನು ಕಳುಹಿಸುತ್ತಿದ್ದೇನೆ. ನಿನಗೆ ಯಾರು ಇಷ್ಟವಾದರೆ ಅವರನ್ನು ನೀನು ಮದುವೆ ಮಾಡಿಕೊಳ್ಳಬಹುದು. ನನಗೆ ಎಂತಹುದೇ ಅಭ್ಯಂತರವಿಲ್ಲ ಎಂದು ಆ ಪತ್ರದಲ್ಲಿ ಬರೆದಿತ್ತು. ಆ ಪತ್ರ ಓದಿದಾಗ ನನಗೆ ತಲೆ ತಿರುಗಿ ಹೋಯಿತು. ನನ್ನ ಗಂಡ ಮದುವೆಯಾದ ದಿನ ರಾತ್ರಿಯೇ ಹೊರಟು ಹೋಗಿದ್ದರು. ಇಷ್ಟು ದಿನ ನನ್ನ ಜೊತೆ ರೂಮಿನೊಳಗೆ ಬರುವವರು ಯಾರು? ನನ್ನ ಮೈದುನ ನನಗೆ ಮೋಸ ಮಾಡಬೇಕೆಂದು ನೋಡಿದನು. ನಾನು ಆತನ ಕಾಲರ್ ಹಿಡಿದುಕೊಂಡು ಗಟ್ಟಿಯಾಗಿ ಪ್ರಶ್ನಿಸಿದೆ, ನನ್ನ ಜೊತೆ ಯಾಕೆ ಈ ರೀತಿ ನಡೆದುಕೊಂಡೆ ಎಂದು. ಆಗ ಆತ, ನನ್ನನ್ನು ಕ್ಷಮಿಸಿ, ನಿಮ್ಮ ಜೊತೆ ಯಾವಾಗಲೂ ನಾನು ತಪ್ಪಾಗಿ ವರ್ತಿಸಿಲ್ಲ. ನಾನು ಇಲ್ಲಿಯ ತನಕ ಏನು ಮಾಡಿದೆನೋ ಅದು ನಮ್ಮ ಅಮ್ಮ ಹೇಳಿದಂತೆ ಮಾಡಿದೆ. ಯಾಕಂದರೆ ಅಣ್ಣ ಮದುವೆಯಾದ ದಿನ ರಾತ್ರಿ ಹೊರಟು ಹೋದ. ಈ ವಿಷಯ ಎಲ್ಲರಿಗೂ ತಿಳಿದರೆ ಏನಾಗುತ್ತದೆಯೋ ಎಂದು ಅಮ್ಮ ಭಯಪಟ್ಟಳು. ಅದಕ್ಕೆ ರಾತ್ರಿ ನನ್ನನ್ನು ರೂಮಿನೊಳಗಡೆ ಹೋಗು ಎಂದು ಹೇಳಿದರು. ವಿಷಯ ಹೊರಗಡೆ ಹೋಗದೆ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕೆಂದು ಅಮ್ಮ ಅಂದುಕೊಂಡಳು. ಆದರೆ ನಾನು ಯಾವತ್ತೂ ನಿಮ್ಮ ಜೊತೆ ಕೆಟ್ಟದಾಗಿ ವರ್ತಿಸಲಿಲ್ಲ ಎಂದು ಹೇಳಿದನು. ಆಗ ನಾನು ಇಲ್ಲಿಗೆ ನಾನು ನಿಜ ತಿಳಿದುಕೊಳ್ಳುವುದಕ್ಕೋಸ್ಕರನೇ ಬಂದೆ. ನಿಮ್ಮ ಅಣ್ಣ ನನಗೆ ವಿಚ್ಛೇದನ ಕೊಟ್ಟರು. ನನಗೆ ಮತ್ತೆ ಈ ಮನೆಗೆ ಈಗ ಎಂತಹುದೇ ಸಂಬಂಧ ಇಲ್ಲ ಎಂದು ಹೇಳಿ ಮಾರನೇ ದಿನ ನಮ್ಮ ತವರು ಮನೆಗೆ ಹೊರಟು ಹೋದೆ. ಈ ವಿಷಯವೆಲ್ಲ ನಮ್ಮ ಮನೆಯವರಿಗೆ ಹೇಳಿದೆ. ಇದನ್ನೆಲ್ಲ ಕೇಳಿಸಿಕೊಂಡ ನನ್ನ ತಂದೆ ತಾಯಿಯರು ಕಣ್ಣೀರಿಟ್ಟರು. ಸ್ವಲ್ಪ ಸಮಯದ ನಂತರ ನಮ್ಮ ಅತ್ತೆ ನಮ್ಮ ಮನೆಗೆ ಬಂದರು. ಆಕೆ ನಮಗೆ ಕ್ಷಮಾಪಣೆ ಕೇಳಿದರು ಮತ್ತು ತಮ್ಮ ಚಿಕ್ಕ ಮಗನ ಜೊತೆ ನನ್ನನ್ನು ಮದುವೆ ಮಾಡಿಕೊಡಬೇಕೆಂದು ಕೇಳಿಕೊಂಡರು. ಈಗ ನೀವು ನಿಮ್ಮ ಮಗಳಿಗೆ ಇನ್ನೊಂದು ಮದುವೆಯನ್ನು ಮಾಡಬೇಕು ಅಂದುಕೊಂಡಿದ್ದೀರಾ? ಅಂದರೆ ಒಳ್ಳೆಯ ಸಂಬಂಧ ಬರದೇ ಇರಬಹುದು. ತಪ್ಪು ಮಾಡಿದ್ದು ನನ್ನ ದೊಡ್ಡ ಮಗ, ಆದರೆ ಅದಕ್ಕೆ ಸಂಬಂಧಿಸಿದ ಶಿಕ್ಷೆ ನಿಮ್ಮ ಹುಡುಗಿ ಯಾಕೆ ಪಡಬೇಕು? ನಾನು ನನ್ನ ದೊಡ್ಡ ಮಗನನ್ನು ತುಂಬ ಕೇಳಿಕೊಂಡೆ, ನೀನು ವಾಪಸ್ ಬಂದು ಬಿಡು ಎಂದು. ಆದರೆ ಅವನು ನನ್ನ ಮಾತನ್ನು ಕೇಳಲೂ ಇಲ್ಲ, ವಾಪಸ್ ಮನೆಗೆ ಬರಲೂ ಇಲ್ಲ. ದಯವಿಟ್ಟು ನೀವು ನನ್ನ ಕೋರಿಕೆಯನ್ನು ಮನ್ನಿಸಿ ನನ್ನ ಎರಡನೇ ಮಗನಿಗೆ ನಿಮ್ಮ ಹುಡುಗಿಯನ್ನು ಕೊಟ್ಟು ಮದುವೆ ಮಾಡಿ, ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತೇವೆ ಎಂದು ಕೇಳಿದರು. ಅಮ್ಮ ಅವರಿಗೆ ಬೇರೆ ದಾರಿ ಇಲ್ಲದೆ ಅವರ ಚಿಕ್ಕ ಮಗನ ಜೊತೆ ನನ್ನ ಮದುವೆ ಮಾಡಿದರು. ಮದುವೆಯಾದ ಮೊದಲನೇ ರಾತ್ರಿ ನನ್ನ ಗಂಡ ನನ್ನ ಬಳಿ ಕ್ಷಮಾಪಣೆ ಕೇಳಿದರು.
ನಾನು ಆತನನ್ನು ಕ್ಷಮಿಸಿಬಿಟ್ಟೆ. ಯಾಕಂದರೆ ಆತ ಎಷ್ಟೋ ಒಳ್ಳೆಯವನು. ನನ್ನ ಜೊತೆ ತಪ್ಪಾಗಿ ವ್ಯವಹರಿಸುವ ಪರಿಸ್ಥಿತಿ ಇದ್ದರೂ ಆತ ನನಗೆ ಯಾವ ದಿನನೂ ತೊಂದರೆ ಕೊಡಲಿಲ್ಲ. ಆತನ ಈ ಒಳ್ಳೆಯತನವೇ ನನಗೆ ತುಂಬ ಇಷ್ಟ ಆಗಿದ್ದು. ಆತನನ್ನು ನಾನು ಮದುವೆ ಮಾಡಿಕೊಳ್ಳಬೇಕು ಎಂದು ನನ್ನ ಮನಸ್ಸು ನನ್ನನ್ನು ಪ್ರೇರೇಪಿಸಿತು. ಆದರೂ ಇದರಲ್ಲಿ ಆತನ ತಪ್ಪು ಏನೂ ಇಲ್ಲ. ಆ ದಿನದ ನಂತರ ನಮ್ಮ ಜೀವನದಲ್ಲಿ ಇನ್ನೆಂದಿಗೂ ಕ್ಷಮಾಪಣೆಗಳು ಕೇಳಿಕೊಳ್ಳುವ ದಿನ ಬರಲಿಲ್ಲ. ಇಷ್ಟು ಒಳ್ಳೆಯ ವ್ಯಕ್ತಿ ನನಗೆ ಗಂಡನಾಗಿ ಕೊಟ್ಟಿದ್ದಕ್ಕೆ ಆ ದೇವರನ್ನು ಬೇಡಿಕೊಳ್ಳುತ್ತಾ ಕೃತಜ್ಞತೆ ಹೇಳುತ್ತಿದ್ದೆ. ಈಗ ನಾವು ಸಂತೋಷವಾಗಿ ಇದ್ದೇವೆ. ಹೆಂಗಸರು ತಿಳಿದುಕೊಂಡರೆ ಮನೆಯನ್ನು ಸ್ವರ್ಗನೂ ಮಾಡಬಲ್ಲರು, ಇಲ್ಲದಿದ್ದರೆ ನರಕವನ್ನು ಮಾಡಬಲ್ಲರು. ಇದು ನನ್ನ ಜೀವನದಲ್ಲಿ ನಿಜವಾಯಿತು. ಇದು ಇವತ್ತಿನ ಕಥೆಯಾಯಿತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.